ಈ ವರ್ಷದ ಅತ್ಯಂತ ಕಾಮಿಡಿ ಪೀಸ್ ಅಂದರೆ ಯತ್ನಾಳ್. ಈ ವರ್ಷ ದೊಡ್ಡ ಜೋಕ್ಸ್, ನಲವತ್ತು ಸಾವಿರ ಕೋಟಿಯಲ್ಲಿ ಬಿಡುಗಡೆಯಾಗಿದೆ. ಯತ್ನಾಳ್ರವರು ಕಾಂಗ್ರೆಸ್ಸಿಂದ ಏನೇ ಲಾಭ ಮಾಡ್ಕೊಂಡ್ರೆ ನಮಗೆ ಗೊತ್ತಿದೆ. ನಾನು ಹೇಳ್ತೀನಿ, ಕೋವಿಡ್ಡಲ್ಲಿ ಯಾವ್ಯಾವ ಅಂತ ಹೇಳಿದ್ರೆ ಕೋವಿಡ್ ಬಿಡುಗಡೆ ಆಗಿದೆ. ಆಗಿದ್ದ ನಾಲ್ಕು ಸಾವಿರ ಕೋಟಿ, ಮೊದಲನೇ ಅಲ್ಲಿ ಎರಡು ಸಾವಿರ ಕೋಟಿ, ಎರಡನೇ ಅಲ್ಲಿ ಎರಡು ಸಾವಿರ ಕೋಟಿ. ಸು ಅಧಿವೇಶನ ಸುದೀರ್ಘ ಚರ್ಚೆ ಆಯಿತು. ಸಿದ್ದರಾಮಯ್ಯನವರು ಪ್ರತಿಪಕ್ಷ ನಾಯಕರಾಗಿ ದಾಖಲೆ ಕೊಡೋಕ್ಕಾಗಿಲ್ಲ, ಭ್ರಷ್ಟಾಚಾರ ಇದೆ ಅಂತ ಹೇಳಿದರು. ಎಲ್ಲಿದೆ ಭ್ರಷ್ಟಾಚಾರ? ಒಂದೊಂದು ಇಲಾಖೆಗೆ ಐನೂರು ಕೋಟಿ ಬಿಡುಗಡೆ ಆಗಿದೆ. ನೀವು ಐಷಾರಾಮಿ ಹಾಸ್ಪಿಟ್ಲಿಗೆ ಯಾಕೆ ಹೋದ್ರಿ ಹಂಗಾರೆ? ಎಂಟು ಲಕ್ಷ ರೂಪಾಯಿ ಯಾರಿಗೆ ಖರ್ಚು ಮಾಡಿರಿ? ಏನು ಸರ್ಕಾರ ಕೊಟ್ಟರೆ, ಯಡಿಯೂರಪ್ಪನವ್ರಿಗೆ ಕೊಟ್ರೆ? ಈ ರೀತಿ ಗಾಳಿಯಲ್ಲಿ ಗುಂಡು ಹೊಡೆದು ಬಿಡಬೇಕು. ಇನ್ನು ಮುಂದೆ ಇದೇ ರೀತಿ ಮಾತಾಡ್ತಾ ಹೋದರೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಮುಖಂಡರಷ್ಟೇ ಅಲ್ಲ, ಈ ರಾಜ್ಯದ ಜನಕ್ಕೆ ಸಮಾಧಾನ ಇದೆ. ಉತ್ತರ ಕರ್ನಾಟಕದಲ್ಲಿ ನಮಗೆ ಅನ್ಯಾಯ ಆಗ್ತದೆ ಯಾರು ಕೇಳಿದಿರಾ? ಉತ್ತರ ಕರ್ನಾಟಕ ಅನ್ಯಾಯ ಇದೆ ಅಂತ ರಾಜ್ಯ ಜ ಜನ ಕೇಳಿದಿರಾ? ಯತ್ನಾಳ್ಗೆ ಅಧ್ಯಕ್ಷನ ಮಾಡ್ರಿ, ವಿಪಕ್ಷ ನಾಯಕರು ಮಾಡ್ರಿ, ಯಾರು ಕೇಳಿದಿರಾ? ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗ್ಬೇಕಂತ ಹೇಳಿದ್ರೆ ಉತ್ತರ ಕರ್ನಾಟಕದ ಅಷ್ಟೇ ಅಲ್ಲ, ರಾಜ್ಯದ ಜನರಿಗೆ ವಿಜಯೇಂದ್ರ ಯಡಿಯೂರಪ್ಪ ಅಧ್ಯಕ್ಷ ಆದಮೇಲೆ ಸಮಾಧಾನ ಇದೆ. ಬಹುಶಃ ಯಡಿಯೂರಪ್ಪನಂತ ಒಬ್ಬ ಪ್ರಶ್ನಾತೀತ ನಾಯಕರ ಬಗ್ಗೆ ಮಾತಾಡ್ತೀಯ ಅಂದರೆ ಇನ್ನು ಮುಂದೆ ಸಹಿಸಕ್ಕಾಗಲ್ಲ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತೀನಿ. ಯಾಕೆ ನೀನು ನನ್ನ ಮಂತ್ರಿ ಮಾಡಲಿಲ್ಲ ಅಂತೇಳಿ ಈ ರೀತಿ ಅರವಿಚ್ಚ ಅಂತ ಮಾತಾಡ್ತೀರಾ? ವಿಪಕ್ಷ ನಾಯಕನ ಮಾಡಲಿಲ್ಲ ಅಂತೇಳಿ, ರಾಜ್ಯದ ಅಧ್ಯಕ್ಷ ಮಾಡಲಿಲ್ಲ ಅಂತ ಅಂತೇಳಿ ಎಲ್ಲ ಒಂದು ಕಡೆ ಭ್ರಮಲೋಕದಲ್ಲಿದ್ದರು. ನಾನು ಮಾತಾಡಿಬಿಟ್ರೆ, ಯಡಿಯೂರಪ್ಪನ ವಿರುದ್ಧ ಮಾತಾಡ್ಬಿಟ್ರೆ ರಾಜ್ಯದ ಅಧ್ಯಕ್ಷ ಆಗ್ತೀನಿ, ವಿಪಕ್ಷ ವಿಪಕ್ಷ ನಾಯಕನಾಗ್ತೀನಿ ಅಂತೇಳಿ ಭ್ರಮಲೋಕದಲ್ಲಿದ್ದರು. ಇನ್ನು ಮುಂದೆ ಇಂಥ ಹೇಳಿಕೆಯನ್ನು ಸಹಿಸಲ್ಲ. ವಿಜಯೇಂದ್ರ ಯಡಿಯೂರಪ್ಪನವರ ಸಾರಥ್ಯದಲ್ಲಿ ಒಳ್ಳೆ ತಂಡ ರಚನೆ ಆಗಿದೆ. ರಾಜ್ಯದ ಉದ್ದಗಲಕ್ಕೆ ಪ್ರವಾಸ ಮಾಡಿ ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡಿ ಕಾಂಗ್ರೆಸ್ ವೈಫಲ್ಯವನ್ನು ಜನರ ಮನೆ ಬಾಗಿಲು ತಲುಪಿಸ್ತಕ್ಕಂಥ ಕೆಲಸ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ನಾವೆಲ್ಲ ಮಾಡ್ತೀವಿ. ನಾವು ಒತ್ತಾಯ ಮಾಡ್ತೀವಿ. ಇಂಥವ್ರು ಇಟ್ಕೊಂಡು ನೋಡಿ, ಒಳಗೆ ಇತ್ತ ಹೊರಗಿನ ಶತ್ರುಗಳನ್ನ ಅಟ್ಯಾಕ್ ಮಾಡ್ಬೋದು, ಹಿತ ಶತ್ರುಗಳು ಜೊತೆಯಲ್ಲಿದ್ದು ಇವ್ರು ಚಾಕು ಹಾಕೋರು, ಇಂಥವ್ರ ಮುಲಾಜಿಲ್ಲ, ಇಂಥವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸ್ಬೇಕು.